ಎಲ್ರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ತುಂಬ ಒಂದು ಮೂರು ತಿಂಗಳಾಯಿತು ಶೂಟ್ ಮಾಡಿ, ಆದರೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೋ ಅಪ್ಲೋಡ್ ಮಾಡಿ ಮಾಡಬೇಕು ಮಾಡಬಾರ್ದು ಅಂತ ಗೊತ್ತಾಗ್ತಾಯಿಲ್ಲ, ಆದರೂ ಧೈರ್ಯ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಮೂರು ತಿಂಗಳಿಂದೆ ನಾವು ನಮ್ಮ ಚಿಕ್ಕ ಮಾವರ ಮನೆಗೆ ಹೋಗಿದ್ವಿ. ಅಲ್ಲಿ ಒಳ್ಳೊಳ್ಳೆ ಕ್ಷಣಗಳನ್ನ ಕಳೆದಿದ್ದೀವಿ ಅವ್ರ ಜೊತೆ. ಆದರೆ ಇವಾಗ ನಮ್ಮ ಚಿಕ್ಕ ಮಾವನವರು ಇಲ್ಲ, ಅಂದರೆ ಇಹಲೋಕದಲ್ಲಿ ಇಲ್ಲ. ಈ ಮನುಷ್ಯನ ಜೀವನ ಇದೆಯಲ್ಲ, ಅದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಏನಾಗುತ್ತೋ ಅಂತಲೇ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಹ್ಯಾಪಿಯಾಗಿರಬೇಕು, ಎಲ್ಲರ ಜೊತೆಯೂ ಚೆನ್ನಾಗಿರಬೇಕು, ದ್ವೇಷ ಅಂತೂ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಅತ್ತೆಯವರು ಆಮೇಲೆ ನಮ್ಮ ಮಾವನವರು ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಎಷ್ಟು ಒಳ್ಳೆಯವರು ಅಂತೀರ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಈಗಿನ ಕಾಲದಲ್ಲಿ. ನೋಡಿ, ಇವರು ನಮ್ಮ ಅತ್ತೆ, ಇವರು ಚಿಕ್ಕತ್ತೆ. ಅವ್ರು ನಮಗೋಸ್ಕರ ಏನೆಲ್ಲ ಡಿಶಸ್ ರೆಡಿ ಮಾಡಿದರು ಗೊತ್ತಾ, ತುಂಬ ಚೆನ್ನಾಗಿ ನೋಡ್ಕೊಂಡ್ರಪ್ಪ. ಎಷ್ಟು ಒಳ್ಳೆಯವರು ಇಂಥವ್ರು ನೋಡಿ. ಇವರೇ ಇವರೇ ನಮ್ಮ ಮಾವ, ಇವಾಗಿಲ್ಲ. ತುಂಬ ಬೇಜಾರಾಗ್ತಿದೆ ಇದಂತೂ ವಿಡಿಯೋ ನನಗೆ ಮಾಡೋದಕ್ಕೆ. I mean ಮಾಡಿಟ್ಕೊಂಡಿದ್ದೆ, ಇವಾಗ ಅಪ್ಲೋಡ್ ಮಾಡೋಕ್ಕೆ ತುಂಬ ಬೇಜಾರಾಗ್ತಿತ್ತು. ಹೌದು, ಈ ಭೂಮಿ ಮೇಲೆ ಎಲ್ಲರೂ ಶಾಶ್ವತವಾಗಿ ಯಾರೂ ಇರಲ್ಲ, ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗ್ತಾರೆ. ಬಟ್ ಏನೋ ಒಂಥರ ತುಂಬ ಬೇಜಾರಾಗುತ್ತೆ.
ಕೊಟ್ಬಿಟ್ರಲ್ಲ.
ಹ್ಞೂ ನೋಡ್ದೆ.
ಹ್ಞೂ, ನೋಡಿದ್ರ ಶಾರ್ಟ್ಸ್ ಅಲ್ಲಿ ಹಾಕಿದ್ರು.
ಆ ಮಕ್ಳಿಗೆ ಎಷ್ಟು ಇದಾಯ್ತು ನೋಡಿದ್ರೆ.
ಏ ಏನು ಫ್ರೆಂಡ್ಸ್ಗಳೆಲ್ಲ ಮಾಡ್ರಿ ಮೇಡಮ್ ಮಾಡ್ರಿ ಅಂತ.
ಈ ಒಂದು ವಿಡಿಯೋದಲ್ಲಿ ನಮ್ಮ ಮಾವರ ಮನೆಯಲ್ಲಿ ಕಳೆದ ಕ್ಷಣಗಳನ್ನು ಹಂಚ್ಕೊಂಡಿದ್ದೀನಿ.
ಆಯ್ತಾ?
ಭಾನುವಾರ ಎಲ್ಲ ಮಾಡೋಣ. ಈ ಹುಡುಗನ ಆಟ ಆಡ್ದ ಟ್ವೆಂಟಿ ಟೂಗೆ ಇಡಬೇಕು ಅಮ್ಮ ನೀನು ಅಂತ ಆಟ.
ಹ್ಞೂ, ಇರುತ್ತೆ ಅಂತ ಮೆಮೊರಿ.
ಹೌದಾ?
ಮಾಮ ಸರ್ಕಸ್ ಮಾಡ್ತಾನೆ ತಡಿ ಈಗ ಆಟಕ್ಕದನ್ನ.
ಮಾಮನಿಂದ ಮೊದಲನೇ ಉಡುಗೊರೆ.
ಹಾಕ್ತೀನಿ. ನಾನು ಲೆಫ್ಟ್ ಸೈಡೇ ಯೂಸ್ ಮಾಡ್ತಿದ್ದು. ಇವ್ರು ಗುಡ್ಸಮ್ಮರೆ ಎಲ್ಲ ಬೈದ್ ಬಿಡ್ಸ್ಬಿಟ್ರು. ಪ್ರೇಮತ್ತೆ ಪ್ರೇಮತ್ತರ ಮನೆಗೆ ಹೋಗ್ತಿದ್ವಲ್ಲ ಅವಾಗ.
ಏನೋ ತಿನ್ನೋದಾದ್ರೆ ಅಡ್ಗೆ ತಿಂತಿದ್ದಲ್ಲ ಫಸ್ಟು.
ಹ್ಞೂ, ಪ್ರೇಮತ್ತೆ ತೆಗಿಯ ಕೈಯ, ನಾನು ಇದ್ರಾಗೆ ಊಟ ಮಾಡೋದು ಏನ್ ಮಾಡೋದು ಬಿಡ್ತಿದ್ಲು. ಇಲ್ಲ,
ಮಾಮ ವರದಕ್ಷಿಣೆ ಕೊಡುತ್ತಿದ್ದಾರೆ.
ಐವತ್ತು ರೂಪಾಯಿ ಅದಕ್ಕೆ
ವರದಕ್ಷಿಣೆ.
ಮಾಮ ಇದ್ರ ಜೊತೆ ಮಗಳನ್ನು ಕೊಟ್ಬಿಡು ಮಾಮ.
ಮಾಮ ಮಗಳು, ಮಾಮ ಮಗಳನ್ನ ಯಾವಾಗ ಕೊಡ್ತೀವಿ ಮಾಮ? ಬೇಗ ಕೊಡು ಮಾಮ.
ನೀನ್ ಮಾತಾಡೋದು ಫಸ್ಟು.
ಮಗಳು ಕೊಡ್ತಾರೆ, ಮಗಳನ್ನ ಮದುವೆ ಆಗೋದ್ರೆ
ಅಪ್ಪ ಇನ್ನೊಂದು ಲೈನ್
ಹ್ಮ್
ಗ್ಯಾರಂಟಿ.
ಮಾ ನೋಡಲ್ ಮಾಮನ್ ಮೇಲೆ ಹತ್ ಕುತ್ಕೊಂಡ್ಬಿಟ್ಟ ಅಪ್ಪ. ಓ ಕಂದಮ್ಮ, ಓನಮ್ಮ.
ಹ್ಞೂ ಮಗ, ಅವ್ರವ್ರದ್ದು ಬಿಟ್ಕೊಡುತ್ತೇನಮ್ಮ ಕಳ್ಳಗಳಿಗೆ.
ಕೇಳಿದ್ಯಾ?
ಗುಂಡ ಗುಂಡ ಕಿವಿ ದೊಡ್ಡ ಕಿವಿ ಅಲ್ಲ ಇವಂದ.
ಕಿವಿ ದೊಡ್ಡಕ್ಕಿದಾವೆ, ಬುದ್ಧಿವಂತ.
ಮ್ಯೂಸಿಕಲ್ಲಿ ಇಂಟ್ರೆಸ್ಟ್ ಇರುತ್ತಂತೆ.
ಬುದ್ಧಿವಂತ ಡ್ಯಾನ್ಸ್ ಮಾಡ್ತಾನ ಅವನು.
ಹ್ಞೂ
ಜೋ ಲಾಲಿ ಅಂತ ಒಂದು ಬರ್ತಲ್ಲ ಅಡ್ವರ್ಟೈಸು, ಅದು ಇಷ್ಟ.
ಹ್ಞೂ
ಅದು ಹೇಳಿದ್ರೆ ಸಾಕು ಇವಳು ನಗ್ತಾನೆ.
ಹ್ಞೂ
ಲಾಲಿ
ಏ ಬರ್ತೀವಿ.
ಪಂಚೆ ಉಟ್ಕೊಳ್ಳಿಲ್ಲ.
ಏ ಬೇಡ, ಏ ಬೇಡ, ಅಲ್ಲಿಗೆ ಮಾರ್ಕೆಟ್ಗೆಲ್ಲ ಹೋಗ್ತಾನೆ
ಲಾಲಿ. ಜೋ.
ಎಲ್ಲಿ ಮಾರ್ಕೆಟ್?
ಇಲ್ಲಿ ಹೊಸದಲ್ಲಿ.
ಹೊಸದುರ್ಗದಾಗ ಹೋಗಿ ನಾಳೆ ಇಲ್ಲ ಟೈಮು.
ಏ ನಾಳೆ ಬೆಳಗ್ಗೆನಾರ ಹೋಗೋಣ.
ನಾಳೆ ಹೋಗೋದಾ?
ಹ್ಞೂ, ಬೆಳಗ್ಗೆ ಬಾ, ಬೇಗ ಹೋಗೋಣ.
ಇದಕ್ಕೆ ರೀ.
ಯಾರು ಯಾರದು? ಹಾಂ, ನೀನಾ? ಅಲ್ವಾ, ಬೇರೆ ಯಾರೋ ಕಣ, ನೀನಲ್ಲ.
E E ice L A N D Iceland.
ಏನು ಸಮಾಚಾರ? ಎಲ್ಲಿಗೆ ಸಿಕ್ಕಿದ್ರ ಯಾರ ಪೇಂಟ್ ಹೊಡೆಯೋರು? ಹಾಂ, ಹ್ಞೂ ಸರಿ, ಫೋನ್ ಮಾಡು.
ಏನಂತ ಮಮ್ಮಿ? ಏನ್ ಮಮ್ಮ? I C E L A N D.
ಹ್ಞೂ ಹ್ಞೂ ಆಯ್ತು.
ಏನಿದು?
ಹ್ಞೂ
ಐಸ್ಲ್ಯಾಂಡ್, ಐಸ್ಲ್ಯಾಂಡ್, ಐಸ್ಲ್ಯಾಂಡ್. ಈಗ ನೋಡ್ರಿ, ಐಸ್ ಬಂದ ತಕ್ಷಣ ಏನ್ ಮಾಡ
ಅವನು ಡಮಾರ್ ಡಮಾರ್ ಆಗ್ತಾನೆ. ಚಿನ್ನ ಇಲ್ಲಿ.
ಇನ್ನೂ ನೋಡಿಲ್ಲ ಅವನು.
ಹಾಯ್ ಕುಮ್ಮಿ, ನಿನ್ ಫೇವ್ರೇಟ್. ನಿನ್ ಫೇವ್ರೇಟ್.